ಮ್ಯೂಸಿಕ್ ಮೈಲಾರಿ ಅವರು ಹಾಗೂ ಪಲ್ಲವಿ ಅಮ್ಮ ಇನ್ನಿತರ ಕಲಾವಿದರು ಆಗಮಿಸ್ತಾರೆ. ಬೊಂಬಾಟ ಬಸ್ಸನ್ನು ಕೂಡ ಬಂದಿದ್ದಾರೆ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ವಿ. ದಯವಿಟ್ಟು ಅಲ್ಲಿ ಹಿಂದ್ಗಡೆ ನಿಂತಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಕುತ್ಕೊಂಡ್ಬಿಡ್ರಿ, ಯಾಕಂದರೆ ಎಲ್ಲ ಹೆಣ್ಮಕ್ಳು ಬರತ್ತಾರ ಆ ಕಡೆ ಈ ಕಡೆ. ಹೆಣ್ಮಕ್ಳಿಗೆ ಕೊಡೋದಕ್ಕೆ ಸ್ಥಳಾವಕಾಶ, ನೀವು ಸ್ವಲ್ಪ ಸೈಡ್ ನಿಂತ್ಕೊಳ್ರಿ, ಹೆಣ್ಮಕ್ಳು ನಡುವು ಕುತ್ಕೊಳ್ತಾರೆ. ನೀವು ಹಿಂದೆ ಸರಿದು ಬಿಡ್ರಿ, ಹೆಣ್ಮಕ್ಳು ಬರತ್ತಾರ. ಯಾಕಂದ್ರೆ ನಿಮ್ಮ ಮನೆ ಹೆಣ್ಮಕ್ಳಲ್ಲಿ ಬರತ್ತಾರ, ಅವರೆಲ್ಲಿ ಬೇರೆ ಕಡೆ ಕಾರ್ಯಕ್ರಮ ಮಾಡೋಕೆ ಹೋಗೋದಾಗೋದಿಲ್ಲ, ನೀವೆಲ್ಲ ಕಡೆ ಹೋಗ್ತೀರಿ, ಆದ್ರೆ ಅವರು ನೋಡೋದಕ್ಕೆ ಬರ್ತಿರ್ತಾರೆ. ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ, ಸಂತ ದಾಸಶ್ರೇಷ್ಠ ಕನಕದಾಸರ ಒಂದು ಜಯಂತ್ಯೋತ್ಸವ ಬಹಳ ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ಇವತ್ತು ನೇರ್ಲಿಕೆರೆ ಗ್ರಾಮದಲ್ಲಿ, ಅದು ನಮ್ಮ ರವಿ ಮೆಲೋಡಿಸ್ ಪರ್ಮಟ್ಟಿ ಕಲಾತನದಿಂದ ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಈಗ ಜರುಗ್ತಾ ಇದೆ. ಬಂದಿರತಕ್ಕಂಥ ನಮ್ಮೆಲ್ಲರನ್ನೂ ಕೂಡ ನೇರ್ಲಿಕೆರೆ ಗ್ರಾಮದ ಸಮಸ್ತ ಗುರಿಯರ ಪರವಾಗಿ ಹಾಗೂ ದಾಸ ಸಂತ ಕನಕದಾಸರ ಯುವಕ ಮಂಡಳಿಯ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತ ಬಯಸುತ್ತಾ, ದಯವಿಟ್ಟು ಎಲ್ಲ ಯುವಕರು ನೀವು ಸೈಡ್ ಸರ್ ನಿಂತ್ಕೊಂಡ್ಬಿಡಿ, ಎಲ್ಲೆಲ್ಲಿ ಸಾಧ್ಯತೆ ಅಲ್ಲಿ ಕುತ್ಕೊಳ್ರಿ. ಹೆಣ್ಮಕ್ಳು ಮಧ್ಯದಲ್ಲಿ ಕುತ್ಕೊಳ್ತಾರೆ, ಕೂಡೋದಕ್ಕೆ ಅವಕಾಶ ಮಾಡಿಕೊಟ್ಬಿಡ್ರಿ ಅಷ್ಟೇ, ಮತ್ತೇನು ಬೇರೆ ಏನಿಲ್ಲ. ಯಾಕಂದರೆ ಭಾಳಷ್ಟು ಕಡೆಯಿಂದ ಕಲಾಭಿಮಾನಿಗಳು ಆಗಮಿಸಿದ್ದೀರಿ, ಒಳ್ಳೆ ಒಳ್ಳೆ ಹಾಡುಗಳನ್ನು ಇವತ್ತು ಈ ಒಂದು ಕಲಾ ತಂಡ ತಮಗೆ ನೀಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಶರಣ ನಿದ್ರೆ ಗೆದೊಡೆ ಜಪ ಕಾಣಿರು, ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನಡೆದಿದೆ ಪಾವನ ಕಾಣಿರು, ಶರಣ ನುಡಿದಿದೆ ಶಿವವಾಣಿ ಕಾಣಿರು, ಕೂಡಲ ಸಂಗಮ ಶರಣರ ಕಾಯುವೆ ಕೈಲಾಸ ಕಾಣಿರು ಅನ್ನೋ ಹಾಗೆ ಅಂತ ಶರಣರು ನಡೆದಾಡಿದ ನಂತರ ಇಂಥ ಇವತ್ತು ಮಳಿ ಬೆಳೆ ಆಗಕತ್ತದ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ನೇರ್ಲಿಕೆರೆ ಗ್ರಾಮದಲ್ಲಿ ನೋಡ್ರಿ ಎಲ್ಲರ ಫೋಟೋವನ್ನು ಹಾಕಿದ್ದಾರೆ. ಬರೇ ಸಂತ ಕನಕದಾಸರ ಅಷ್ಟೇ ಅಲ್ಲ, ಅಂಬೇಡ್ಕರ್ ಅವರು ಇರ್ಬೋದು, ವಾಲ್ಮೀಕಿಯವರು ಇರ್ಬೋದು, ಬಸವಣ್ಣಂದಿರ್ಬೋದು, ಆ ಭಗತ್ ಸಿಂಗ್ ಅವರು ಎಲ್ಲ ನೋಡ್ರಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಇಲ್ಲಿ ಎಲ್ಲರೂ ಕೂಡಿಕೊಂಡು ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಕತ್ತಾರಲ್ಲ. ನೇರ್ಲಿಕೆರೆ ಗ್ರಾಮದ ಈ ಕನಕದಾಸ ಜಯಂತಿನ ಮಾಡ್ತಕ್ಕಂಥ ಕಮಿಟಿಗೆ ಒಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆಯನ್ನ ತಾವೆಲ್ಲ ತಟ್ಟಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಎನಿಸ್ಕೊಳ್ತಾ, ಈಗ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ. ಈಗ ಈ ಒಂದು ಕಲಾ ತಂಡದ ನಾಯಕರು ಗಾಯಕರಾಗಿರ್ತಕ್ಕಂಥ ರವಿ ಅವರು ಸಂತ ಕನಕದಾಸನ ಕುರಿತು ಒಂದು ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ. ಈ ಗೀತೆ ಮುಗಿದ್ರೊಳಗಾಗಿ ನಮ್ಮ ಕಲಾ ತಂಡದ ಅತ್ಯುನ್ನತ ಗಾಯಕರಾಗಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿಯವರು ಹಾಗೂ ಬೊಂಬಾಟ ಬಸ್ಸನ್ನವರು ಈ ವೇದಿಕೆಗೆ ಆಗಮಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಬರ್ರಿ.
ನಮ್ಮ ಈ ಗ್ರಾಮಕ್ಕೆ ನನ್ನ ಆಹ್ವಾನ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಪ್ರೀತಿಯ ಗುರುಗಳಾದ Shrishail sir Shikkeri Bharat petrol bunk ಮಾಲೀಕರು ಕೂಡ ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಪ್ರೋತ್ಸಾಹಿಸಬೇಕು. ಯಾಕಂದ್ರೆ ಇದೇ ಎರಡು ತಿಂಗಳ ಹಿಂದೆ ಇದೇ ಗ್ರಾಮಕ್ಕೆ ನಾನು ನಾಟಕ ಕಲ್ಸಕ್ಕೆ ಬಂದಿದ್ದೆ. ಆ ಒಂದು ನಾಟಕದಲ್ಲಿ ಯಶಸ್ವಿಕೊಂಡಿರ್ತಕ್ಕಂಥ ನಮ್ಮ ಮೆಲೋಡಿಸನ್ನು ಮತ್ತೆ ಈ ಗ್ರಾಮಕ್ಕೆ ಆಹ್ವಾನ ಮಾಡಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದು ಜನ ಒಂದನೇ ತಿಂಗಳ ಜನವರಿ ಎರಡನೇ ತಾರೀಕು ಕೂಡ ಅದ್ಧೂರಿಯಾಗಿ ಇದೇ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ನಮ್ಮ ಮೆಲೋಡಿಸ್ ತಂಡದಿಂದ ಮತ್ತೆ ಜರುಗುತ್ತದೆ ಎಂದು ಹೇಳುತ್ತಾ ನಮ್ಮ ತಂಡಕ್ಕೆ ತಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಒಂದು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ನನ್ನ ಬಾಳಿನ ದೇವರು ಶ್ರೀ ಭಕ್ತ ಕನಕದಾಸರು, ಇವರ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೀ ಕಂಡೀ ನಾ ಕಂಡೇ ದೇವರ ಕಂಡೇ, ನಿಜ ದೇವರ ಕಂಡೇ, ದೇವರಲ್ಲಿ ಭಕ್ತ ಕನಕದಾಸರ ಕಂಡೇ, ದೇವರಲ್ಲಿ ಭಕ್ತ ಕನಕದಾಸರ ಕಂಡೇ. ನನ್ನ ಬಾಳಿನ ದೇವರು ಭಕ್ತ ಕನಕದಾಸರು, ನನ್ನ ಬಾಳಿನ ದೇವರು ಶ್ರೀ ಭಕ್ತ ಕನಕದಾಸರು, ಇವರೇ ನನ್ನ ಹೃದಯ ಗದ್ದಿಗೇರಿ ಪೂಜೆಗೊಂಡವರು. ಕಂಡೇ ಕಂಡೇ ನಾ ಕಂಡೇ ದೇವರ ಕಂಡೇ, ನಿಜ ದೇವರ ಕಂಡೇ, ಬಂದಾರದ ಒಡೆಯ ಕನಕದಾಸರ ಕಂಡೇ, ಬಂದಾರದ ಒಡೆಯ ಕನಕದಾಸರ ಕಂಡೇ. ನನ್ನ ಬಾಳಿನ ದೇವರು ಶ್ರೀ ಭಕ್ತ ಕನಕದಾಸರು. ಮಹಿಳೆಯರು ಬರ್ತಾ ಇದ್ದಾರೆ, ಜೋರಾದ ಚಪ್ಪಾಳೆ ಮುಖಾಂತರ ಪ್ರಾರಂಭಿಸಬೇಕು. ಕಣ್ಮುಚ್ಚಿ ಕೈ ಮುಗಿದು ಜಪಗೈದರೆ ಒಲಿದು ಬರುವ ದೇವರಿಗೆ ಹಲವಾರಂತಿ ಅಡ್ಡ ಬಿದ್ದು.
ಹಲೋ ಹಲೋ ಅದೇ ರೀತಿ ನಮ್ಮ ಬೊಂಬಾಟ ಬಸವಣ್ಣನವರು ಕೂಡ ಈ ಒಂದು ವೇದಿಕೆ ಮೇಲೆ ಆಗಮಿಸಬೇಕಂತ ಮಲ್ಲಿ ಮನವಿ ಮಾಡಿಕೊಳ್ತೇವೆ.
ಎಲ್ರು ಜೋರಾದ ಚಪ್ಪಾಳೆ ಬರ್ಲಿ.
ಓಕೆ.
ಕಣ್ಣು ಮುಚ್ಚಿ ಕೈ ಮುಗಿದು ಜಪಗೈದರೆ ಒಲಿದು ಬರುವ ದೇವರಿಗೆ ಹಲವಾರಂತಿ. ಅಡ್ಡ ಬಿದ್ದು ಎದೆಯ ನಿಟ್ಟು ಪೂಜೆಗೈದರೆ ಹರಕೆ ಕೊಡುವ ದೇವರು ನೂರಾರಂತಿ. ಜಪ ಮಾಡಲಿಲ್ಲನ ತಪ ಮಾಡಲಿಲ್ಲನ ಜಪ ತಪ ಯಜ ಪೂಜೆ ನನ್ನಿಂದ ಗೈದರೆ ತಂತಾನೆ ಕೃಪೆ ಮಾಡಿ ನನಗೆ ಒಲಿಸಿದೆ, ಹರಕೆ ಕೊಟ್ಟಿದೆ, ವಿದ್ಯೆ ಕಲಿಸಿದೆ.
ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರು, ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರು, ಇವರ ನನ್ನ ಹೃದಯ ಗದ್ದುಗೇರಿ ಪೂಜೆಗೊಂಡವರು ಕಂಡೇ ಕನ್ ನಾ ಕಂಡೆ ದೇವರ ಕಂಡೆ, ನಿಜ ದೇವರ ಕಂಡೆ, ದೇವರಿಗೂ ದೇವ ಮಹಾದೇವರ ಕಂಡೆ. ನನ್ನ ಬಾಳಿನ ದೇವರು ಗುರು ಪುಟ್ಟರಾಜರು.
ಕಣ್ಣು ಮುಚ್ಚಿ ಕೈ ಮುಗಿದು ಜಪಗೈದರೆ ಒಲಿದು ಬರುವ ದೇವರಿಗೆ ಹಲವಾರಂತಿ. ಅಡ್ಡ ಬಿದ್ದು ಎದೆಯ ನಿಟ್ಟು ಪೂಜೆಗೈದರೆ ಹರಕೆ ಕೊಡುವ ದೇವರು ನೂರಾರಂತಿ. ಜಪ ಮಾಡಲಿಲ್ಲನ ತಪ ಮಾಡಲಿಲ್ಲನ ಜಪ ತಪ ಯಜ ಪೂಜೆ ನನ್ನಿಂದ ಗೈದರೆ ಅಂತಾನೆ ಕೃಪೆ ಮಾಡಿ ನನಗೆ ಒಲಿಸಿದೆ, ಹರಕೆ ಕೊಟ್ಟಿದೆ, ವಿದ್ಯೆ ಕಲಿಸಿದೆ. ನನ್ನ ಬಾಳಿನ ದೇವರು ಶ್ರೀ ಭಕ್ತ ಕನಕದಾಸರು, ನನ್ನ ಬಾಳಿನ ದೇವರು ಶ್ರೀ ಭಕ್ತ ಕನಕದಾಸರು. ಹಾವೇರಿಯ ಜಿಲ್ಲೆಯಲ್ಲಿ ಬಾಡ ಗ್ರಾಮದಲ್ಲಿ ನೆಲೆಸಿರುವಂತ ಅವರೇ ದೇವರೇ, ಅವರಿಗೆ ವಂದನೆ.